ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ಗೆ ಸಿಗರೇಟ್, ಚಿಕ್ಕಬಳ್ಳಾಪುರ ಖೈದಿಗಳಿಗೆ ಪೊಲೀಸರಿಂದಲೇ ಮೊಬೈಲ್. ಚಿಕ್ಕಬಳ್ಳಾಪುರ ಜೈಲಿನಲ್ಲೂ ಸಿಗಲಿದೆ ಹೈಫೈ ಜೀವನ. ಪೊಲೀಸರಿಂದಲೇ ಬಾಂಬೆ ಸಲೀಂಗೆ ಮೊಬೈಲ್ ರವಾನೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಜೈಲಿನಲ್ಲಿ ಬಾಂಬೆ ಸಲೀಂ ಪೊಲೀಸರ ಮೇಲೆ ಹಲ್ಲೆ ಪ್ರಕರಣ. ಪೊಲೀಸರಿಂದಲೇ ಬಾಂಬೆ ಸಲೀಂಗೆ ಮೊಬೈಲ್ ರವಾನೆ. ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ಮಾಹಿತಿ. ಬಾಗೇಪಲ್ಲಿಯಲ್ಲಿ ಬಂಧನವಾಗಿದ್ದ ಅಂತಾರಾಷ್ಟ್ರೀಯ ಕುಖ್ಯಾತ rowdy sheeter Bombay Salim. Bagepalli kidnap ಕೇಸ್ನಲ್ಲಿ ಬಂಧನವಾಗಿದ್ದ ಬಾಂಬೆ ಸಲೀಂ. ಜೈಲಿನಲ್ಲಿ ಬಾಂಬೆ ಸಲೀಂಗೆ ಮೊಬೈಲ್ ನೀಡಿರುವ ವಿಚಾರ ಬೆಳಕಿಗೆ ಬಂದಿದೆ. ಮೊಬೈಲ್ ನೀಡಿರುವ ಕುರಿತು ಜೈಲು ಸಿಬ್ಬಂದಿ ಮೇಲೆ ಪ್ರಕರಣ ದಾಖಲಿಸಿಕೊಂಡ ತನಿಖೆ ಸೂಚಿಸಲಾಗಿದೆ. ಎರಡು ಗುಂಪುಗಳ ಸೃಷ್ಟಿ ಮಾಡಿ ಗಲಾಟೆ ನಡೆಸಿರುವ ಶಂಕೆ. ಜೈಲು ಸೂಪರಿಂಟೆಂಡೆಂಟ್ ಸೇರಿದಂತೆ ಸಿಬ್ಬಂದಿ ಮೇಲೆ ಹಲ್ಲೆ ಆರೋಪ. ಆರೋಪಿ ಬಾಂಬೆ ಸಲೀಂ ಬೇರೆ ಜೈಲಿಗೆ ಕಳುಹಿಸಲು ಸಿದ್ಧತೆ. ಈ ಹಿಂದೆ ಕೈದಿಗಳ ಮೇಲೆ ಹಲ್ಲೆ ಮಾಡಿರುವ ಆರೋಪ ಕೇಳಿಬಂದಿದೆ. ಹಲ್ಲೆ ಮಾಡಿರುವ ಕುರಿತು ಹಲವು ಬಾರಿ ಕೈದಿಗಳ ಸಿಬ್ಬಂದಿ ದೂರು ನೀಡಿದ್ದಾರೆ. ಜೈಲಿನಲ್ಲಿ ಇದ್ದುಕೊಂಡೇ ಹೊರಗಡೆ ಕೊಲೆ ಪ್ಲಾನ್ ನಡೆಸುತ್ತಿದ್ದ ಬಾಂಬ್ ಸಲೀಂ. ಜೈಲು ಸಿಬ್ಬಂದಿಯಿಂದಲೇ ಬಾಂಬೆ ಸಲೀಂಗೆ ಮೊಬೈಲ್ ರವಾನೆ. ಮೊಬೈಲ್ ನೀಡಿರುವ ವಿಚಾರಕ್ಕೆ ಜೈಲು ಸಿಬ್ಬಂದಿ ಮೇಲೆ ದೂರು ದಾಖಲೆ. ಚಿಕ್ಕಬಳ್ಳಾಪುರ ಜೈಲರ್ ಮೇಲೆ ವಿಚಾರಣಾ ಕೈದಿಯಿಂದ ಹಲ್ಲೆ ಯತ್ನ. ಬಾಂಬೆ ಸಲೀಂ ಮೇಲೆ ಮತ್ತೊಂದು ಎಫ್ಐಆರ್ ದಾಖಲು. ರಾಬರಿ ಕೇಸ್ನಲ್ಲಿ ಜೈಲು ಸೇರಿದ್ದ ಎ ಒನ್ ಆರೋಪಿಯನ್ನ ನ್ಯಾಯಾಲಯಕ್ಕೆ ಕರೆದುಕೊಂಡು ಹೋಗುವ ವಿಚಾರದಲ್ಲಿ ಜೈಲರ್ ಮತ್ತು ಕೈದಿ ನಡುವೆ ಜಟಾಪಟಿ ನಡೆದಿದೆ. ಜೈಲರ್ ಮೇಲೆ ಧಮಕಿ ಹಾಕಿದ ಕಾರಣಕ್ಕೆ ಬಾಂಬೆ ಸಲೀಂ ಎನ್ನುವವನ ಮೇಲೆ ಮತ್ತೊಂದು ಎಫ್ಐಆರ್ ಆಗಿದೆ. ವಿಚಾರ ತಿಳಿದ ಕೂಡಲೇ ಕಾರಾಗೃಹ ಡಿಐಜಿ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರಾಗೃಹಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರಾಗೃಹದಲ್ಲಿ ವಿಚಾರಣಾ ಕೈದಿಯಾಗಿದ್ದ ಸಲೀಂ ಅಲಿಯಾಸ್ ಖಲೀಲ್ ಉಲ್ಲಾ ಅಲಿಯಾಸ್ ಬಾಂಬೆ ಸಲೀಂ ಎಂಬಾತ ಜೈಲರ್ ಮೇಲೆ ಹಲ್ಲೆಗೆ ಮುಂದಾಗಿದ್ದ ಅನ್ನೋ ಕಾರಣಕ್ಕೆ ಆತನ ಮೇಲೆ ಮತ್ತೊಂದು ಎಫ್ಐಆರ್ ಮಾಡಲಾಗಿದೆ. ಬಾಗೇಪಲ್ಲಿ ಬಳಿ ರಾಬರಿ ಪ್ರಕರಣವೊಂದರಲ್ಲಿ ಬಂದಿಯಾಗಿದ್ದ ಅಂತಾರಾಜ್ಯ ಕಳ್ಳರ ಗ್ಯಾಂಗ್ನಲ್ಲಿ ಬಾಂಬೆ ಸಲೀಂ ಎಂಬುವನು ಎ ಒನ್ ಆರೋಪಿಯಾಗಿದ್ದ. ಇವನನ್ನ ನಿನ್ನೆ ಡಿಎಆರ್ ಪೊಲೀಸರು ಮೈಸೂರು ಜಿಲ್ಲೆ ಶ್ರೀರಂಗಪಟ್ಟಣದ ನ್ಯಾಯಾಲಯಕ್ಕೆ ಕೊಂಡೊಯ್ದಿದ್ದರು. ಅಲ್ಲಿಂದ ವಾಪಸ್ಸು ಕರೆತಂದ ಮೇಲೆ ನನಗೆ ಮಾಹಿತಿ ಕೊಟ್ಟಿಲ್ಲ, ನನಗೆ ಟಿಫಿನ್ ಸಹ ಕೊಡದೆ ಕೋರ್ಟ್ ಕಳಿಸಿದ್ದೀರಾ ಎಂದು ಜೈಲರ್ ಸುನೀಲ್ ಗಾಲಿಯವರ ಮೇಲೆ ಹಲ್ಲೆಗೆ ಮುಂದಾಗಿದ್ದ ಎಂಬ ಕಾರಣಕ್ಕೆ ಆತನ ಮೇಲೆ ಎಫ್ಐಆರ್ ದಾಖಲಿಸಲಾಗಿದೆ. ಜೈಲಲ್ಲಿ ನಡೆದ ಗಲಭೆ ವಿಚಾರ ಕೇಂದ್ರ ಕಚೇರಿಗೆ ಮಾಹಿತಿ ತಿಳಿದ ಕೇಂದ್ರ ಕಾರಾಗೃಹದ ಡಿಐಜಿ ದಿವ್ಯಶ್ರೀ ಇಂದು ಕಾರಾಗೃಹಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮಾರ್ಚ್ ತಿಂಗಳಲ್ಲಿ ನಡೆದ ರಾಬರಿ ಪ್ರಕರಣದಲ್ಲಿ ಎ ಒನ್ ಆರೋಪಿ ಬಾಂಬೆ ಸಲೀಂ ಜೊತೆ ಇನ್ನೂ ಐದು ಜನರನ್ನ ಬಂಧಿಸಲಾಗಿತ್ತು. ಅವರೆಲ್ಲರೂ ಬೇಲ್ ಮೇಲೆ ಹೊರಗೆ ಹೋಗಿದ್ದರು.
ಬಾಂಬೆ ಸಲೀಂ ಎನ್ನುವವನಿಗೆ ಮಾತ್ರ ಇನ್ನೂ ಬೇಲಾಗಿಲ್ಲ. ಆ ಎಲ್ಲ ಕೋಪವನ್ನ ಜೈಲರ್ ಮೇಲೆ ತೋರಿಸಿದ್ದ ಎನ್ನಲಾಗಿದ್ದು, ಸುಮ್ಮನಿರಲಾರದೆ ಮೈ ಪರಚಿಕೊಂಡ ಎನ್ನುವಂತೆ ಸಲೀಂ ಜೈಲರ್ ತಂಟಿಗೆ ಹೋಗಿ ಮತ್ತೊಂದು ಜಡಿಸಿಕೊಂಡು ಇನ್ನಷ್ಟು ದಿನ ಜೈಲೂಟವೇ ಗ್ಯಾರಂಟಿ ಮಾಡಿಕೊಂಡಿದ್ದಾನೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರಲ್ಲಿ ಡಿಸ್ಟ್ರಿಕ್ಟ್ ಜೈಲಲ್ಲಿ ಆ, ಆ, ಬೇರೆ ಬೇರೆ ಘಟನಾ ನಡೆದಿದೆ ಆರೋಪಿ ಮಧ್ಯದಲ್ಲಿ. ಬೇಸಿಕ್ಲಿ ಒಬ್ಬರು ಬಾಗೇಪಲ್ಲಿಯಲ್ಲಿ ಕಿಡ್ನ್ಯಾಪಿಂಗ್ ಕೇಸಲ್ಲಿ ಆರೋಪಿ ಇದ್ದಾರೆ, ಬಾಂಬೆ ಸಲೀಂ. ಇವರು ನಟೋರಿಯಸ್ ಕ್ರಿಮಿನಲ್ ಇದ್ದಾರೆ. ಅವರ ಮೇಲೆ ಬೇರೆ ಮರ್ಡರ್ ಕೇಸಸ್ ವಗೇರ ಮತ್ತು ಕಿಡ್ನ್ಯಾಪಿಂಗ್, ಎಕ್ಸ್ಟಾರ್ಷನ್ ಕೇಸಸ್ ವಗೇರ ಕೂಡ ಇದೆ. ಇವರಿಂದ ಶ್ರೀ ಶ್ರೀನಿವಾಸ್ಪುರಲ್ಲಿ ಎರಡು ವರ್ಷ ಹಿಂದೆ ಒಂದು ಮರ್ಡರ್ ಕೇಸ್ ಆಯಿತು. ಅಲ್ಲೇ ಆರೋಪಿ ಚಿಕ್ಕಬಳ್ಳಾಪುರ ಜೈಲಲ್ಲಿ ಇದ್ದಾರೆ. ಚಿಕ್ಕಬಳ್ಳಾಪುರ ಜೈಲಲ್ಲಿ ಈ ಎರಡು ಗುಂಪು ಮಾಡಿ, ಎರಡು ಸೈಡ್ ಜನ ಗುಂಪು ಮಾಡಿ ಏನಾದರೂ ಗಲಾಟೆ ವಗೇರ ನಡ್ತಾ ನಡ್ತಾ ಇದೆ, ಈ ಥರ ಮಾಹಿತಿ ಬಂದಿದೆ. ಆಮೇಲೆ ಜೈಲ್ ಸೂಪ್ರಿಂಟೆಂಡೆಂಟ್ ಜೊತೆ ಮಾತಾಡಿ ಕೂಡ ಅವರಿಂದ ಸ್ವಲ್ಪ ಈ ಥರ ತಿಳಿಸಿದ್ದಾರೆ ಕಿ ಎರಡು ಜನ, ಎರಡು ಸೈಡಿಂದ ಜನ ಗುಂಪು ಮಾಡಿ ತರಲೆ ಮಾಡ್ತಾ ಇದ್ದಾರೆ, ಕಿರಿಕಿರಿ ಮಾಡ್ತಾ ಇದ್ದಾರೆ ಮತ್ತು ಬೇರೆ ಆರೋಪಿಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಈ ವಿಚಾರ ನಾವು ಡಿಪಾರ್ಟ್ಮೆಂಟ್ ಆಫ್ ಪ್ರಿಸನ್ಸ್ಗೆ ಹಿರಿಯ ಅಧಿಕಾರಿದವರಿಗೆ ಕೂಡ ತಿಳಿಸಿದ್ದೀವಿ. ಇವತ್ತು D I G prisons madam ಬೆಂಗಳೂರಿಂದ ಬಂದು ಭೇಟಿ ಮಾಡಿದ್ದಾರೆ ಜೈಲಲ್ಲಿ. ಮತ್ತು ಇವರಿಗೆ ಬೇರೆ ಜಾಗಕ್ಕೆ ಕಳಿಸ್ಬೇಕು, ಇದು ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಬೇರೆ ಜೈಲಿಗೆ ಟ್ರಾನ್ಸ್ಫರ್ ಮಾಡಬೇಕು, ಇದು ರಿಕ್ವೆಸ್ಟ್ ಮಾಡಿದ್ದೀವಿ. ಸೊ ಅದನ್ನು ಕೂಡ ಬೇಗ ನಾವು ಮಾಡ್ತೀವಿ. ಜೊತೆಗೆ ಇವರ ಮೇಲೆ ಆ, ಅಲ್ಲಿ ಮೊಬೈಲ್ ಫೋನ್ ಯೂಸ್ ಮಾಡಿದ್ದಾರೆ, ಈ ಥರ ಮಾಹಿತಿ ಬಂದಿದೆ. ಸೊ ಆ ಕೇಸ್ ಒಂದು ಕೂಡ ರಿಜಿಸ್ಟರ್ ಮಾಡಿದ್ದೀವಿ ನಾವು ಈ ಆರೋಪಿಗಳ ಮೇಲೆ. ಮತ್ತು ನನ್ನ ಹತ್ರ ಕೂಡ ಇವರ ಫ್ಯಾಮಿಲಿ ಮೆಂಬರ್ಸ್, ಶ್ರೀನಿವಾಸ್ಪುರದವ್ರದ್ದು ಫ್ಯಾಮಿಲಿ ಮೆಂಬರ್ಸ್ ಬಂದು ಸುಮಾರು ಟೈಮ್ ಕಂಪ್ಲೇಂಟ್ ಮಾಡಿದ್ದಾರೆ ಒಂದು ಎರಡು ಬಾರಿ ಕಿ ಈ ಥರ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಲ್ಲಿ. ಸೊ ಈ ಥರ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ ಅವರಿಗೆ ಬೇರೆ ಜೈಲಿಗೆ ಕಳ್ಸಿಕ್ಕೆ. ಚೆಕ್ ಮಾಡ್ತೀವಿ, ಬೇರೆ ಏನಾದರೂ ಅವಶ್ಯಕತೆ ಇದೆ ಅದು ಕೂಡ ಕ್ರಮ ತಗೊಳ್ತೀವಿ.